ಎಲ್ಲ ಗಿಡನೂ ಹಾಕ್ತೀರಾ, ಮುಖ್ಯವಾಗಿ ನಮಗೆ ಪುದೀನ ಗಿಡ ಹಾಕೋದು ಹೇಗೆ ಅಂತಾನೆ ನೀವು ವಿಡಿಯೋ ಮಾಡಿ ತೋರಿಸಿಲ್ಲ ಅಂತ ಕಮೆಂಟ್ಸಲ್ಲಿ ಬಾರಿ ಬಾರಿ ಜೋರಾಗಿ ಕೇಳ್ತಾ ಇದ್ದ ನನ್ನ ಸ್ನೇಹಿತರಿಗೆ ಇವತ್ತು ನಿಮಗೋಸ್ಕರ ನಾನು ಪುದೀನ ಕೊಂಡ್ಕೊಂಡು ಬಂದೆ. ಯಾಕಂದರೆ ನನಗೆ 3-4 ಪಾಟಲ್ಲಿ ಸಾಕಷ್ಟು ಪುದೀನ ಸಿಗುತ್ತೆ, ಅಷ್ಟೇ ಸಾಕಾಗುತ್ತೆ. ಆದರೆ ನನಗೆ ವಿಡಿಯೋ ಮಾಡಿ ತೋರಿಸಿ, ನಾನು ಪುದೀನ ಹಾಕಿದ್ರೆ ಬರೋದೇ ಇಲ್ಲ ಅಂತಾರೆ, ಹೇಗೆ ಹಾಕಿದ್ರು ಪುದೀನ ಬರುತ್ತೆ ಅಂತ ಕೆಲವ್ರು ಹೇಳ್ತಾ ಇದ್ರು. ಹೀಗೆ ಕೆಲವ್ರಿಗೆ ಕಮೆಂಟ್ಸ್ಗೆ ನಾನು ಉತ್ತರ ಕೊಡೋಕ್ಕೆ ಇವತ್ತು ಒಂದು ಕಟ್ಟು 20 ರೂಪಾಯಿ ಸ್ನೇಹಿತರೆ ಇದು ತಗೊಂಡು ಬಂದೆ. ತಂದ್ಬಿಟ್ಟು ಇವಾಗ ನಾನು ಏನು ಮಾಡ್ತೀನಿ, ಅದನ್ನು ಬಿಡಿಸೋದು ಹೇಗೆ, ಬಿಡಿಸಿ ನಾವು ಶೇಖರಣೆ ಮಾಡಿ ಇಟ್ಕೊಳ್ಳೋದು ಹೇಗೆ, ತಿಂಗ್ಳುಗಟ್ಟಲೆ ಬೇಕಾದರೂ ನಾವು ನೀಟಾಗಿ ಶೇಖರಣೆ ಮಾಡಿ ಇಟ್ಕೊಳ್ಬಹುದು. ಇವಾಗ ನಾನು ಪುದೀನ ಗಿಡ ಬೆಳೆಸೋ ರೀತಿನ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ಏನಿಲ್ಲ, ನಾನು ಇವಾಗ ತುದಿ ಬಿಟ್ಬಿಟ್ಟಿದ್ದೀನಿ ಸ್ನೇಹಿತರೆ. ಈ ಕಡ್ಡಿಲಿ ಇರುತ್ತಲ್ಲ ಎಲೆಗಳನ್ನ ಮಾತ್ರ ನಾನು ತೆಗೆದ್ಬಿಟ್ಟಿದ್ದೀನಿ. ನೋಡಿ, ತುದಿಲಿ ಹಾಗೇ ಇದೆ. ಈ ಬಲ್ತಿರೋದಿರ್ಬೇಕು, ಎಳೆದು ಬರಲ್ಲ ಸ್ನೇಹಿತರೆ, ಒಣಗೋಗ್ಬಿಡುತ್ತೆ. ಇದರಲ್ಲಿ ಬಲ್ತಿರೋ ಅಂತಹ ಕಡ್ಡಿನ ತಗೊಂಡು ನೀವು ಈ ರೀತಿ ಎಲೆನ ಬೇರ್ಪಡಿಸಿ ಒಂದೊಂದು ಎಲೆನೂ ಬಿಡಿಸ್ಕೊಂಡ್ರೆ ಸಾಕು. ಕಡ್ಡಿ ಬಲ್ತಿರೋದನ್ನ ನಾವು ಹೇಗಿದ್ರು ಬಳಸಲ್ಲ, ಅದನ್ನೇ ನಾವು ಪಾಟ್ಗೆ ಹಾಕಿ ನಾವು ಬೆಳೆಸಬಹುದು. ನೋಡಿ, ಇಷ್ಟು ನಾನು ಒಂದು ಕಟ್ಟಲ್ಲಿ ಒಂದು ದೊಡ್ಡ ದಬ್ರೆ ತುಂಬ ನಾನು ಎಲೆನ ಶೇಖರಣೆ ಮಾಡಿ ಇಟ್ಕೊಂಡಿದ್ದೀನಿ. ಬಾತಿಗಾಗ್ಲಿ ಚಟ್ನಿಗಾಗ್ಲಿ ಇದನ್ನ ಪೇಪರ್ ಸುತ್ತಿ ನೀಟಾಗಿ ಇಟ್ಕೊಂಡ್ಬಿಟ್ರೆ ಅಂತೂ ತಿಂಗ್ಳುಗಟ್ಲೆ ನಾವು ಮಾತಾಡೋ ಹಾಗೆ ಇಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ನಾವು ಪುದೀನಾನ ಶೇಖರಣೆ ಮಾಡಬಹುದು. ಅದಕ್ಕೆ ಇವಾಗ ಗಿಡ ನೆಡುವ ಬಗ್ಗೆ ನನ್ನ ಸ್ನೇಹಿತರು ಕೇಳಿರೋದ್ರಿಂದ ನೋಡಿ, ಈ ರೀತಿ ನಾನು ಎಲೆಗಳನ್ನೆಲ್ಲ ತೆಗೆದು ಕಡ್ಡಿನ ಹೀಗೆ ಇಟ್ಕೊಂಡಿದ್ದೀನ. ಎಲ್ಲ ಬಲ್ತಿರೋ ಕಡ್ಡಿ ಒಂದು ಗ್ಲಾಸ್ನ ತಗೊಂಡು ಅದ್ರೊಳಗಡೆ ನಾನು ಇದನ್ನ 2 ಡೇಸು ಇಟ್ಬಿಡ್ತೀನಿ. ಯಾಕಂದರೆ ಅದು ಬೇರು ಇವಾಗ ಬಿಸಿಲು ಸಮಯ ಇದೆಯಲ್ವಾ, ಬಿಸಿಲಿದ್ರೆ ಏನಾಗುತ್ತೆ, ಬೇರೆಲ್ಲ ಒಣಗ್ಬಿಡುತ್ತೆ. ಅದಕ್ಕೋಸ್ಕರ ಇದನ್ನ ನೀರಲ್ಲಿ ಇಟ್ಟು ನಾನು 2 ಡೇಸ್ ಆದಮೇಲೆ ಈ ರೀತಿ ನೀರಲ್ಲಿಟ್ಟರೆ ಕೆಳಗಡೆ ಮೊಳಕೆ ಬಂದಿರುತ್ತೆ. ಅದನ್ನು ತಗೊಂಡೋಗಿ ಜಸ್ಟ್ ಈ ರೀತಿ ಯಾವುದಾದ್ರೂ ಒಂದು ಸಣ್ಣ ಪಾಟಲ್ಲಿ ಹಾಕಿದ್ರು ಸಾಕು. ಈ ಪಾಟ್ ತುಂಬ ನಮಗೆ ಪುದೀನ ಸಿಕ್ಕಿ ಸಿಗುತ್ತೆ, ಚೆನ್ನಾಗಿ ಚಿಗುರುತ್ತೆ. ಆದರೆ ನೀರು ಮಾತ್ರ ಚೆನ್ನಾಗಿ ಹಾಕಬೇಕು ಸ್ನೇಹಿತರೆ. ಹಾಗೆ ಹಾಗಲಕಾಯಿನ ಒಂದು 3 ಹಾಗಲಕಾಯಿ ಬಿಟ್ಟಿತ್ತು, ಸರಿ ಅದನ್ನು ಕಿತ್ತು ಇವತ್ತು ಪಲ್ಯ ಮಾಡೋಣ ಅಂತ ಕೇಳ್ತಾ ಇರೋದ್ರಿಂದ ನೆಕ್ಸ್ಟ್ ನಾನು ಹಾಗಲಕಾಯಿ ಪಲ್ಯ ಹೇಗೆ ಮಾಡಿದೆ ಅನ್ನೋದನ್ನ ತೋರಿಸ್ತೀನಿ. ಇಷ್ಟ ಆಗಿದೆ ಸ್ನೇಹಿತರೆ ನನ್ನ ಗಾರ್ಡನ್ನಲ್ಲಿ ಬಿಟ್ಟಂತಹ ತರಕಾರಿಗಳು. ಹೋಗಿ ಬರಲಾ? ನಮಸ್ಕಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಹೀಗೆ ಒಳ್ಳೊಳ್ಳೆ ವಿಡಿಯೋದಲ್ಲಿ ಕಾಣಿಸ್ತೀನಿ ಸ್ನೇಹಿತರೆ.